ನಮಸ್ಕಾರ, ಈ ಸಂಚಿಕೆಗೆ ತಮಗೆ ಸ್ವಾಗತ. ಲಕ್ಷದ್ವೀಪದಲ್ಲಿ ಪ್ರವಾಸೋದ್ಯಮ ಅಭಿವೃದ್ಧಿಗೆ ಕೇಂದ್ರದ ಕ್ರಮ. ಲವಣಾಂಶ ಭರಿತ ನೀರು ಶುದ್ಧೀಕರಣಕ್ಕೆ ಇಸ್ರೇಲ್ ತಂತ್ರಜ್ಞಾನ ಜಲಶುದ್ಧೀಕರಣ ಯೋಜನೆ ಆರಂಭ. ಲಕ್ಷದ್ವೀಪ ಕುರಿತು ಈಗ ಭಾರತದಲ್ಲಿ ಅತಿ ಹೆಚ್ಚಾಗಿ ಚರ್ಚೆ ಮಾತುಗಳು ಕೇಳಿ ಬರ್ತಾ ಇವೆ. ವಿದೇಶ ಪ್ರವಾಸದ ಆಶೆಯಲ್ಲಿದ್ದವರು ಕೂಡ ಈಗ ಲಕ್ಷದ್ವೀಪದತ್ತ ಗಮನ ಹರಿಸಿದ್ದಾರೆ. ಟ್ರಾವೆಲ್ ಏಜೆನ್ಸಿಗಳು, ಪ್ರವಾಸೋದ್ಯಮ ಸಂಘಟಕ ಸಂಸ್ಥೆಗಳು, ಆನ್ಲೈನ್ ಟಿಕೆಟ್ ಬುಕಿಂಗ್ ಏಜೆನ್ಸಿಗಳು ಈಗ ಲಕ್ಷದ್ವೀಪದತ್ತಲೇ ಕಣ್ಣು ನೆಟ್ಟಿವೆ. ಭಾರತದೆಡೆಗಿನ ಮಾಲ್ಡೀವ್ಸ್ ಸರ್ಕಾರ ಮತ್ತು ಮೂವರು ಸಚಿವರ ಅವರು ಈಗ ಸದ್ಯ ಅಮಾನತುಗೊಂಡಿದ್ದಾರೆ. ನಕಾರಾತ್ಮಕ ಮಾತು, ಕೃತಿಗಳ ಪರಿಣಾಮವಾಗಿ ಲಕ್ಷದ್ವೀಪಕ್ಕೆ ದಿಢೀರ್ ಬೇಡಿಕೆ ಬರುವಂತಾಗಿದೆ. ಪ್ರವಾಸೋದ್ಯಮದ ಹೊಸ ಶಕೆಗೆ ತೆರೆದುಕೊಳ್ಳಲು ಕೂಡ ಲಕ್ಷದ್ವೀಪ ಈಗ ಸಜ್ಜಾಗ್ತಾ ಇದೆ. ಇದರ ಮೊದಲ ಹೆಜ್ಜೆಯಾಗಿ ಲಕ್ಷದ್ವೀಪದಲ್ಲಿ ಇಸ್ರೇಲ್ ತಂತ್ರಜ್ಞರು ನೀರು ಶುದ್ಧೀಕರಣ ಕಾರ್ಯವನ್ನು ಮಂಗಳವಾರದಿಂದ ಆರಂಭಿಸಲಿದ್ದಾರೆ. ನೀರಿನಲ್ಲಿನ ಅಧಿಕ ಲವಣಾಂಶ ತೆಗೆದು ಪರಿಶುದ್ಧ ಕುಡಿಯುವ ನೀರು ಒದಗಿಸುವ ಯೋಜನೆಯ ಕಾಮಗಾರಿಯನ್ನು ಜನವರಿ 9ರಿಂದಲೇ ಆರಂಭಿಸುವುದಾಗಿ ಇಸ್ರೇಲ್ ರಾಯಭಾರಿ ಕಚೇರಿ ತಿಳಿಸಿದೆ. ಅಷ್ಟೇ ಅಲ್ಲದೆ, ಲಕ್ಷದ್ವೀಪ ನೋಡಿಲ್ಲವಾದರೆ ಅದರ ಸೌಂದರ್ಯ, ನೀರಿನಡಿಯ ಸಂಪತ್ತು, ಪ್ರಕೃತಿ ತಾಣದ ಸವಿ ಆನಂದಿಸಿ ಎಂಬ ಸಂದೇಶವನ್ನು ಹಲವು ಸುಂದರ ಚಿತ್ರಗಳ ಸಮೇತ ಇಸ್ರೇಲ್ ರಾಯಭಾರಿ ಕಚೇರಿಯ ಎಕ್ಸ್ ಖಾತೆಯಲ್ಲಿ ಹಂಚಿಕೊಳ್ಳಲಾಗಿದೆ. ಆ ಮೂಲಕ ಇಸ್ರೇಲ್ನ ಕೈಗೊಂಬೆ ಭಾರತ ಎಂಬ ಮಾಲ್ಡೀವ್ಸ್ ಸಚಿವರ ಟೀಕೆಗೆ ತಕ್ಕ ಪ್ರತ್ಯುತ್ತರವನ್ನು ಕೂಡ ನೀಡಿದೆ. ಸಮುದ್ರದಿಂದ ಸುತ್ತುವರಿದ ದ್ವೀಪಗಳಲ್ಲಿ ಸುಂದರ ತಾಣಗಳಿವೆ. ಕಡಲ ತೀರದ ಪ್ರವಾಸಿಗರ ಪಾಲಿಗೆ ಸೌಂದರ್ಯದ ಖನಿಯಾಗಿದೆ. ಆದರೆ ಕುಡಿಯುವುದಕ್ಕೆ, ಇತರೆ ಬಳಕೆಗೆ ಲವಣಾಂಶ ರಹಿತ ಶುದ್ಧ ನೀರಿನ ಅಗತ್ಯ ಹೆಚ್ಚಾಗಿದೆ. ಕಿರಿದಾದ ದ್ವೀಪಗಳ ಸಮೂಹಕ್ಕೆ ಒಮ್ಮೆಲೆ ಅಧಿಕ ಸಂಖ್ಯೆಯ ಪ್ರವಾಸಿಗರು ದಾಂಗುಡಿ ಇಟ್ಟರೆ ನೀರಿನ ಕೊರತೆಯಾಗಲಿದೆ ಎಂಬ ಕಾರಣಕ್ಕೆ ಭಾರತ ಸರ್ಕಾರ ಲಕ್ಷದ್ವೀಪದಲ್ಲಿನ ನೀರಿನಲ್ಲಿನ ಅಧಿಕ ಲವಣಾಂಶವನ್ನು ತೆಗೆದು ಕುಡಿಯಲು, ಇತರೆ ಕಾರ್ಯಗಳಿಗೆ ಬಳಸಲು ಯೋಗ್ಯವಾಗಿರುವಂತೆ ಮಾಡುವ ಕಾರ್ಯವನ್ನು ಮಿತ್ರರಾಷ್ಟ್ರ ಇಸ್ರೇಲ್ನ ನುರಿತ ತಂತ್ರಜ್ಞರ ಸಂಸ್ಥೆಗೆ ವಹಿಸಿಕೊಟ್ಟಿದೆ. ಇನ್ನು ಪ್ರವಾಸಿಗರ ವಿಚಾರಣೆ 3400%ದಷ್ಟು ಹೆಚ್ಚಳ. ಅಂದರೆ ದೇಶದ ಪ್ರವಾಸಿಗರು ಲಕ್ಷದ್ವೀಪ ಪ್ರವಾಸದ ವ್ಯವಸ್ಥೆಗಳ ಬಗ್ಗೆ ವಿಚಾರಣೆ ನಡೆಸಿ ಮಾಹಿತಿ ಪಡೆಯುವುದು, ಲಕ್ಷದ್ವೀಪಕ್ಕೆ ಪ್ರವಾಸ ಕೈಗೊಳ್ಳುವ ಬಗ್ಗೆ ಆನ್ಲೈನ್ ಮೂಲಕ ಶೋಧ ನಡೆಸುವುದು ದಿಢೀರ್ ಎಂಬಂತೆ ಭಾರೀ ಪ್ರಮಾಣದಲ್ಲಿ ಹೆಚ್ಚಳವಾಗಿದೆ. ನಮ್ಮ ಪ್ರಧಾನಿಯವರು ಲಕ್ಷದ್ವೀಪ ಪ್ರವಾಸ ಮುಗಿಸಿ ಬಂದು ಎಕ್ಸ್ ಸಂದೇಶದಲ್ಲಿ ಫೋಟೋಗಳನ್ನು ಹಂಚಿಕೊಂಡ ನಂತರ ಭಾರತದ ಪ್ರವಾಸಿ ಪ್ರಿಯರಲ್ಲಿ ಲಕ್ಷದ್ವೀಪದತ್ತ ಆಸಕ್ತಿ, ಉಮೇದು ಆರಂಭಗೊಂಡಿತು. ಆದರೆ ಮಾಲ್ಡೀವ್ಸ್ ಟೀಕೆಯ ಬಳಿಕ ಲಕ್ಷದ್ವೀಪಕ್ಕೆ ಪ್ರವಾಸ ಹಮ್ಮಿಕೊಳ್ಳುವವರ ಪ್ರಮಾಣ ಅಚ್ಚರಿ ಪ್ರಮಾಣದಲ್ಲಿ ಹೆಚ್ಚಳವಾಗಿದೆ. ಅಷ್ಟೇ ಅಲ್ಲ, ಭಾರತದಲ್ಲಿ ಕಡಲ ಕಿನಾರೆ ಪ್ರವಾಸಿ ತಾಣಗಳ ಬಗ್ಗೆ ವಿಚಾರಿಸುವವರ ಸಂಖ್ಯೆ ಒಂದೇ ದಿನದಲ್ಲಿ 3400%ರಷ್ಟು ಪ್ರಮಾಣದ ಹೆಚ್ಚಳ ದಾಖಲಿಸಿದೆ ಎಂದು ಪ್ರವಾಸ ಆಯೋಜಕ ಕಂಪನಿಯು ತಿಳಿಸಿದೆ. ಮೇಕ್ my trip ಸೋಮವಾರ ಹೇಳಿದೆ. ಇನ್ನು 2023ರಲ್ಲಿ ಲಕ್ಷದ್ವೀಪಕ್ಕೆ ಇಸ್ರೇಲ್ ಭೇಟಿ ಕೊಟ್ಟು ಪರಿಶೀಲನೆ ನಡೆಸಿದೆ. ಅಂದರೆ ಭಾರತ ಸರ್ಕಾರದ ಕೋರಿಕೆ ಮೇರೆಗೆ 2023ರಲ್ಲಿ ಲಕ್ಷದ್ವೀಪಕ್ಕೆ ನಮ್ಮ ದೇಶದ ನೀರು ಶುದ್ಧೀಕರಣ ತಂತ್ರಜ್ಞರು ಭೇಟಿ ನೀಡಿದರು. ಅತಿಯಾದ ಲವಣಾಂಶ ಭರಿತ ನೀರನ್ನು ಕುಡಿಯಲು ಯೋಗ್ಯವಾದಷ್ಟು ಶುದ್ಧ ನೀರಾಗಿಸುವ ಯೋಜನೆ ಕೈಗೊಳ್ಳುವುದಕ್ಕಾಗಿ ಲಕ್ಷದ್ವೀಪದಲ್ಲಿ ಪರಿಶೀಲನೆಯನ್ನು ಕೂಡ ನಡೆಸಿದರು. ಇದೀಗ ಈ ಯೋಜನೆಯನ್ನು ನಮ್ಮ ತಂತ್ರಜ್ಞರು ನಾಳೆಯಿಂದಲೇ ಆರಂಭಿಸಲು ಸಿದ್ಧರಾಗಿದ್ದಾರೆ ಎಂದು ಇಸ್ರೇಲ್ ರಾಯಭಾರಿ ಕಚೇರಿ ಹೇಳಿದೆ. ಇನ್ನು ಈ ಲಕ್ಷದ್ವೀಪದಲ್ಲಿ ಸಾಕಷ್ಟು ಪ್ರವಾಸೋದ್ಯಮಕ್ಕೆ ಉತ್ತೇಜನ ಕೈಗೊಂಡಲ್ಲಿ ಆದಲ್ಲಿ ಇದು ಮಾಲ್ಡೀವ್ಸನ್ನು ಕೂಡ ಮೀರಿಸಬಹುದು.
ಹೆಸರೇ ಹೇಳುವಂತೆ ಲಕ್ಷದ್ವೀಪವು ಹಲವು ದ್ವೀಪಗಳ ಸಮೂಹ ಒಳಗೊಂಡ ಪ್ರದೇಶ. ಇಲ್ಲಿನ ಪ್ರತಿ ದ್ವೀಪವೂ ಕೂಡ ಹವಳದ ಬಂಡೆಗಳಿಂದ ಆವರಿಸಿವೆ. ಇಲ್ಲಿನ ಕಡಲ ಕಿನಾರೆಯಲ್ಲಿನ ಮರಳ ರಾಶಿಯಲ್ಲಿನ ವಿಹಾರ ಅತ್ಯಂತ ಉತ್ಕೃಷ್ಟ ಅನುಭವ ನೀಡುತ್ತದೆ. ಮಾತ್ರವಲ್ಲದೆ ಅಸಂಖ್ಯಾತ ಸಮುದ್ರ ಜೀವಿಗಳಿಗೆ ನೆಲೆಯಾಗಿರ್ತಕ್ಕಂಥ ದ್ವೀಪ ಸಮೂಹ ಪ್ರಾಕೃತಿಕ ಸೊಬಗಿನ ಆಗರ. ಪ್ರವಾಸಿಗರಿಗೆ ಸ್ನಾರ್ಕ್ಲಿಂಗ್ ಮತ್ತು ಸ್ಕೂಬಾ ಡೈವಿಂಗ್ ಮೂಲಕ ಸಾಗರ ಜಗತ್ತನ್ನು ಪರಿಚಯಿಸುತ್ತದೆ. ಒಟ್ಟಾರೆ ನೈಸರ್ಗಿಕ ಪ್ರವಾಸೋದ್ಯಮಕ್ಕೆ ಹಾತೊರೆಯುವವರಿಗೆ ಇದು ಒಂದು ಅತ್ಯುತ್ತಮ ತಾಣವಾಗಿದೆ. ಇಲ್ಲಿನ ಕಡಲ ತೀರಗಳು ಜಗತ್ತಿನ ಪ್ರಮುಖ ದ್ವೀಪ ಪ್ರದೇಶಗಳಿಗೆ ಪ್ರತಿಸ್ಪರ್ಧೆ ಒಡ್ಡುವಂತಿವೆ. ಈ ದ್ವೀಪಗಳು ಅರಬ್ಬಿ ಸಮುದ್ರದ ನೀಲಿ ಬಣ್ಣ ನೀರಿನಿಂದ ಕೂಡಿದೆ. ನೈಸರ್ಗಿಕ ಸೌಂದರ್ಯಕ್ಕೆ ಪೂರಕವಾಗಿ ಬಿಳಿ ಮರಳಿನಿಂದ ಆವರಿಸಿವೆ. ಇಲ್ಲಿನ ಪ್ರತಿ ಕಡಲ ತೀರವು ಪ್ರಶಾಂತ ವಾತಾವರಣದಿಂದ ಕೂಡಿರುವುದರಿಂದ ಪ್ರವಾಸಿಗರ ಸ್ನೇಹಿ ಕಡಲ ತೀರಗಳೆನಿಸಿವೆ. ಕವರಟ್ಟಿ ದ್ವೀಪದಲ್ಲಿರುವ ಸಾಗರ ವಸ್ತು ಸಂಗ್ರಹಾಲಯವು ಈ ಪ್ರದೇಶದ ಶ್ರೀಮಂತ ಸಮುದ್ರ ಜೀವನ ಪ್ರದರ್ಶಿಸುತ್ತದೆ ಮತ್ತು ದ್ವೀಪ ಸಮೂಹ ಅಪಾರ ಸಾಗರ ಸಂಪತ್ತನ್ನು ಒಳಗೊಂಡಿದೆ. ಇಲ್ಲಿನ ಹವಳದ ಬಂಡೆಗಳ ಸೌಂದರ್ಯ ವರ್ಣಾತೀತವಾಗಿದ್ದು 70 ಬಗೆಯ ಹವಳಗಳನ್ನು ಕಾಣಬಹುದಾಗಿದೆ. ಲಕ್ಷದ್ವೀಪದ ಸಾಗರವು ವರ್ಣರಂಜಿತ ಮೀನುಗಳು, ಸಮುದ್ರ ಆಮೆಗಳು ಸೇರಿ ಇತರ ಸಮುದ್ರ ಜೀವಿಗಳಿಂದ ಸಮೃದ್ಧವಾಗಿದ್ದು ಜೀವವೈವಿಧ್ಯದ ನಿಧಿಯಾಗಿದೆ. ಇನ್ನು ಲಕ್ಷದ್ವೀಪ ಪ್ರವಾಸ ಭಾರತೀಯರಿಗೆ ಅತಿ ಕಡಿಮೆ ವೆಚ್ಚದಾಯಕವಾಗಿದೆ. ಮಾಲ್ಡೀವ್ಸ್ ಅಥವಾ ಇನ್ಯಾವುದೇ ವಿದೇಶದಲ್ಲಿನ ದ್ವೀಪ ಪ್ರದೇಶದ ಪ್ರವಾಸಕ್ಕೆ ಹೋಲಿಸಿದರೆ 50%ರಷ್ಟು ಹಣ ಉಳಿಸುತ್ತದೆ. ಭಾರತದ ಭಾಗವಾದ ಲಕ್ಷದ್ವೀಪಕ್ಕೆ ಪ್ರಯಾಣಿಸುವುದು ಅಂತಾರಾಷ್ಟ್ರೀಯ ಪ್ರಯಾಣಕ್ಕೆ ಹೋಲಿಸಿದರೆ ಸರಳ ಹಾಗೂ ಸುಲಭ. ಅಲ್ಲದೆ ಕೆಲವು ಅಂತಾರಾಷ್ಟ್ರೀಯ ಪ್ರವಾಸಿ ಕೇಂದ್ರಗಳಿಗಿಂತ ಲಕ್ಷದ್ವೀಪದಲ್ಲಿ ಅಪಾರದ ಪ್ರಮಾಣದ ಕಡಿಮೆ, ಜೊತೆಗೆ ಕಡಿಮೆ ಜನಸಂದಣಿಯ ತಾಣವಾಗಿರುವುದರಿಂದ ಸುರಕ್ಷಿತ ಮತ್ತು ಶಾಂತ ವಾತಾವರಣ ಬಯಸುವವರಿಗೆ ಅತ್ಯುತ್ತಮ ತಾಣವಾಗಿದೆ. ಲಕ್ಷದ್ವೀಪದಲ್ಲಿ ಇತರೆ ಪ್ರದೇಶಗಳಿಗೆ ಹೋಲಿಸಿದರೆ ಹೆಚ್ಚಿನ ಜನಸಂದಣಿ ಇಲ್ಲ. ಜೊತೆಗೆ ಅನ್ಯ ಪ್ರದೇಶ ಎಂಬ ಭೀತಿ ಇಲ್ಲದೆ ಪ್ರವಾಸಿಗರು ಮುಕ್ತವಾಗಿ ಪಯಣಿಸಲು ಅವಕಾಶವಿದೆ. ಅಪರೂಪದ ಸಸ್ಯ ಪ್ರಭೇದಗಳಿಂದ ಕೂಡಿರತಕ್ಕಂಥ ಲಕ್ಷದ್ವೀಪದಲ್ಲಿ ಹಲವು ಬಗೆಯ ಪ್ರಾಣಿಗಳನ್ನು ಸಹ ಕಾಣಬಹುದು. ಇನ್ನು ಲಕ್ಷದ್ವೀಪ ಕೇವಲ ರಮಣೀಯ ಪ್ರವಾಸಿ ತಾಣವಷ್ಟೇ ಅಲ್ಲ, ಬದಲಿಗೆ ಸಂಸ್ಕೃತಿಗಳ ಸಮ್ಮೇಳನವಾಗಿದೆ. ಮುಖ್ಯವಾಗಿ ಭಾರತೀಯ ಮತ್ತು ಇಸ್ಲಾಮಿಕ್ ಸಂಪ್ರದಾಯಗಳಿಂದ ಪ್ರಭಾವಿತವಾಗಿರುವ ಈ ದ್ವೀಪದಲ್ಲಿ ಸಂಸ್ಕೃತಿ ದ್ವೀಪ ಜೀವನದ ಪ್ರತಿಯೊಂದು ಅಂಶ ಬಣ್ಣಿಸುತ್ತದೆ. ವಾಸ್ತುಶಿಲ್ಪದಿಂದ ಹಿಡಿದು ಹಬ್ಬ ಆಚರಣೆಗಳವರೆಗೆ ಲಕ್ಷದ್ವೀಪದ ಪ್ರತಿಯೊಂದು ವಿಶಿಷ್ಟ ಸಾಂಸ್ಕೃತಿಕ ಮಿಶ್ರಣದ ಪ್ರತಿಬಿಂಬವಾಗಿದೆ. ಸಾಂಪ್ರದಾಯಿಕ ನೃತ್ಯಗಳು, ಜಾನಪದ ಹಾಡುಗಳು ಮತ್ತು ಅಡುಗೆ ದ್ವೀಪದ ಸಂಸ್ಕೃತಿಯನ್ನು ಅನಾವರಣಗೊಳಿಸುತ್ತವೆ. ಇನ್ನು ಪ್ರವಾಸಕ್ಕೆ ಲಕ್ಷದ್ವೀಪವನ್ನು ಆಯ್ಕೆ ಮಾಡುವ ಮೂಲಕ ಸ್ಥಳೀಯ ಪ್ರವಾಸೋದ್ಯಮದ ಬೆಳವಣಿಗೆಗೆ ಕೊಡುಗೆ ನೀಡಬಹುದು. ಇದರಿಂದ ಪ್ರದೇಶದ ಆರ್ಥಿಕ ಅಭಿವೃದ್ಧಿಗೆ ಸಹಾಯವಾಗುತ್ತದೆ. ಜೊತೆಗೆ ಪ್ರವಾಸೋದ್ಯಮ ಗರಿಗೆದರಿದರೆ ಸ್ಥಳೀಯರಿಗೂ ಕೂಡ ಉದ್ಯೋಗಾವಕಾಶವು ಲಭಿಸುತ್ತದೆ. ಇದು ವಿಶೇಷ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.